Hello friends, Mandya Style Kannadaಕ್ಕೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ಹೊಸದಾಗಿ ಟ್ರೈ ಮಾಡ್ತಾಯಿದ್ದೀನಿ. ನಾನು ಒಂದು ಸಾರಿ ಟ್ರೈ ಮಾಡಿಲ್ಲ, ಇದು ಹೇಗೆ ಬರುತ್ತೆ ಏನೋ ಗೊತ್ತಿಲ್ಲ. ರೆಡಿ ಆಗಿರೋ ಬ್ಲೌಸ್ಗೆ ವರ್ಕ್ ಮಾಡ್ತಾಯಿದ್ದೀನಿ. ಯಾವ ರೀತಿ ವರ್ಕ್ ಮಾಡ್ತಾಯಿದ್ದೀನಿ ಅಂದರೆ, ನಾನು ಒಂದು ಸಿಂಪಲ್ ವರ್ಕ್ ಮಾಡ್ತಾಯಿದ್ದೀನಿ, ಇಷ್ಟು ಗ್ರ್ಯಾಂಡಾಗಿ ಏನು ಮಾಡ್ತಾಯಿಲ್ಲ ನಾನು. ಹೇಗೆ ಅಂದರೆ, ಫುಲ್ಲು ಇದನ್ನು ಏಕ ಸ್ಟ್ರೈಟ್ ಲೈನ್ ಬಿಚ್ಕೊಬಿಟ್ಟಿದ್ದೀನಿ. ಬಿಚ್ಚಿಬಿಟ್ಟು ನೋಡಿ ಹಾಕಿದ್ದೀನಿ. ಇದು ಬ್ಯಾಕು ಮತ್ತು ಈಗ ಹಾಕ್ತಾ ಇರೋದು ಫ್ರಂಟು. ಇದು ಹೇಗೆ ಬರುತ್ತೆ ಅಂತ ನೋಡೋಣ. ನನಗೂ ಹೊಸದಾಗಿ ಟ್ರೈ ಮಾಡು ಅಂತ ಕೊಟ್ಟರು, ನನ್ನ ಫ್ರೆಂಡೇ ಇದು. ಹೇಗೆ ಬರುತ್ತೆ ನೋಡೋಣ ಅಂತ. ಇದು ಯಾವ ರೀತಿ ಬಂತು ಅಂತ ನಾನು ಫುಲ್ ವರ್ಕೆಲ್ಲ ಆದಮೇಲೆ ತೋರಿಸ್ತೀನಿ ನಾನು ಇದನ್ನು. ವರ್ಕ್ ಅಂತೂ ಫುಲ್ ಡಿಸೈನ್ ಕಂಪ್ಲೀಟ್ ಆಯಿತು. ಫುಲ್ ಡಿಸೈನ್ ಕಂಪ್ಲೀಟ್ ಆಯಿತು. ಈಗ ನೋಡಿ, ಈಗ ಬಂದಿದೆ, ಪರವಾಗಿಲ್ಲ, ಚೆನ್ನಾಗಿ ಬಂದೈತೆ. ಹೆಂಗೆ ಬರುತ್ತೋ ಏನೋ ಅಂದ್ಕೊಂಡಿದ್ದೆ, ಫೈನಲ್ ಮುಗೀತು. ಸ್ಟಿಚ್ ಮಾಡ್ಬಿಟ್ಟು ತೋರಿಸ್ತೀನಿ ಯಾವ ರೀತಿ ಕಾಣಿಸ್ತಾ ಐತೆ ಇದು ಅಂತ. ಮತ್ತು ಇದು ಸ್ಟಿಚ್ ನೋಡಿ, ಕುತ್ಕೊಳ್ಳೋಕೆ ಇಲ್ಲಿ ನಾನು ಪಿನ್ನುಗಳು ಹಾಕ್ಕೊಂಡಿದ್ದೀನಿ. ಇದು ನೀಟಾಗಿ ಕುತ್ಕೋಬೇಕಲ್ಲ, ಅದಕ್ಕೆ. ಇಲ್ಲಾಂದರೆ ಸೂಜಿ ದಾರದಲ್ಲಿ ಉಳ್ಕೊಂಡ್ರು ಹೋಗುತ್ತೆ. ಇಲ್ಲಿ ಫ್ರೇಮಿಗೆ ಸೇರಿಸ್ಕೊಂಡೆ ಈ ಥರ ಎಲ್ಲ ನಾನು ಇಲ್ಲಿ ಪಿನ್ನಗಳು ಹಾಕ್ಕೊಂಡಿದ್ದೀನಿ, ಈ ಕಡೆ ಮತ್ತು ಈ ಕಡೆ ಎಲ್ಲ. ಸ್ಲೀವ್ ಹಾಫ್ ಸ್ಲೀವು, ಅದಕ್ಕೆ ಇದು ಇಲ್ಲಿ ಗಂಟ ಫ್ರೇಮ್ಗೆ ಅಟ್ಯಾಚ್ ಆಗಲಿಲ್ಲ, ಅದಕ್ಕೆ ಇದನ್ನು ನಾನು ಪಿನ್ನು ಇದಕ್ಕೂ ಸೂಜಿ ಹಾಕಿದ್ದೀನಿ. ಅಷ್ಟು ನೋಡಿ, ಇಲ್ಲಿ ಏಕ ಸೂಜಿ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಇದು ಯಾವ ರೀತಿ ಬಂತು ಅಂತ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಕೊನೆಗೂ ಈ ಥರ ಬಂತು ಡಿಸೈನು. ಸ್ಟಿಚ್ ಮಾಡಿದೆ ನೋಡಿ, ಓಪನ್ ಇರೋದು ಈಗ ಕಾಣಿಸ್ತಾ ಐತೆ ಬ್ಯಾಕ್ ಸೈಡಿಂದ. ಸ್ಲೀವು ಮತ್ತು ನೋಡಿ, ಚಿಕ್ಕ ಸ್ಲೀವ್ಗೂ ಈ ಥರ ಕಾಣಿಸ್ತೈತೆ. ಪರವಾಗಿಲ್ಲ, ಸ್ವಲ್ಪ ಸಿಂಪಲ್ ಆಯಿತು. ಸಿಂಪಲ್ ಆದ್ರೂ ಪರವಾಗಿಲ್ಲ, ಚೆನ್ನಾಗೈತೆ, ತುಂಬ ಚೆನ್ನಾಗಿ ಕಾಣಿಸ್ತೈತೆ. ಅವರು ಸ್ವಲ್ಪ ಸಿಂಪಲಾಗಿ ಇರಲಿ ಅಂದಿದ್ರು, ಟ್ರೈ ಮಾಡು ನೋಡೋಣ ಅಂದಿದ್ರು. ಬಂದೈತೆ, ಪರವಾಗಿಲ್ಲ, ಚೆನ್ನಾಗಿ ಬಂದೈತೆ ನೋಡಿ ಈ ರೀತಿ. ಮತ್ತು ಇದು ವರ್ಕು ನೋಡಿ, ಬ್ಯಾಕ್ ಸೈಡ್ ತೋರಿಸ್ತೀನಿ, ಬ್ಯಾಕ್ ಸೈಡ್ ಇದು ಹೆಂಗೈತೆ ಅಂತ ನೋಡಿ. ಈ ಥರ ಐತೆ. ಇದು ಬಾಡಿ ಚುಚ್ಚುತ್ತಾ ಏನೋ ಗೊತ್ತಿಲ್ಲ ನನಗೆ. ವರ್ಕ್ ಮಾಡು ಅಂದಿದ್ರು, ಅಷ್ಟೇ ಮಾಡಿದೆ. ಇದೇನು ಮಾಡಬೇಕು ಅಂತ ನನಗೆ ಗೊತ್ತಿಲ್ಲ. ನಿಮ್ಗೆ ಯಾರಾದರೂ ಗೊತ್ತಿದ್ದರೆ ತಿಳಿಸಿ ಸ್ವಲ್ಪ ನನಗೆ. ನನಗೆ ಗೊತ್ತಿಲ್ಲ ಏನು ಮಾಡಬೇಕು ಅಂತ. ಇದು ಸ್ಟಿಚ್ ಆದಮೇಲೆ ಇನ್ನೇನು ಮಾಡೋಕ್ಕಾಗಲ್ಲ, ಇದು ವರ್ಕ್ ಮಾಡಿರೋದೇ ಹೆಚ್ಚು, ಇನ್ನೇನು ಮಾಡೋಕ್ಕಾಗಲ್ಲ. ಫ್ರಂಟಿಂದಂತೂ ಚೆನ್ನಾಗಿ ಕಾಣಿಸ್ತೈತೆ. ಒಂದೇ ಸೈಡು, ಇನ್ನೊಂದು ಸೈಡಿಗೆ ಏನು ಬೇಡ ಅಂದಿದ್ರು ಅವರು, ಅದಕ್ಕೆ ಇನ್ನೊಂದು ಸೈಡ್ ಮಾಡಿಲ್ಲ. ಒಂದು ಸೈಡಿಗೆ ಮಾಡು ಅಂದಿದ್ರು, ಒಂದು ಸೈಡು ಮಾಡಿದ್ದೀನಿ.
ನೆಕ್ಸ್ಟ್ ಇನ್ನೊಂದು ಬ್ಲೌಸ್ ವರ್ಕ್ ಮಾಡಿದ್ದೀನಿ. ಅದು ಬರೀ ಸ್ಲೀವ್ಗೆ ಮಾತ್ರ ವರ್ಕ್ ಮಾಡಿರೋದು ನೋಡಿ. ಈ ಥರ ಬರೀ ಸ್ಲೀವ್ಗೆ, ಬಾಡಿಗೇನಿಲ್ಲ. ಬಾಡಿ ಫುಲ್ಲು ಶೈನಿಂಗ್ ಇತ್ತು ಇದು ಬ್ಲೌಸ್ ಪೀಸು. ಅದಕ್ಕೆ ಸ್ಯಾರಿ ಫುಲ್ ಶೈನಿಂಗ್ ಐತೆ, ಅದಕ್ಕೇನು ಬೇಡ ಅಂತ ಅಂದ್ಬಿಟ್ಟು, ಬ್ಯಾಕು ಫ್ರಂಟ್ ಏನು ಬೇಡ ಅಂದ್ಬಿಟ್ಟು ಅವರು ಬರೀ ಸ್ಲೀವಿಗೆ ಮಾತ್ರ ಮಾಡಿಸ್ಕೊಂಡ್ರು ನೋಡಿ. ಇದು ಚೆನ್ನಾಗೈತೆ, ತುಂಬ ಚೆನ್ನಾಗಿ ಬಂದೈತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗದೇ ಹಾಗೆ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗೋಣ. Thank you.